ಹಲೋ ವೀಕ್ಷಕರೇ, ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮುಂದಿನ ತಿಂಗಳು ಅಂದರೆ ಸೆಪ್ಟೆಂಬರ್ನಲ್ಲಿ ಏನೇನು ಹೊಸ ರೂಲ್ಸ್ ಬರ್ತಾ ಇದ್ದಾವೆ, ಸೆಪ್ಟೆಂಬರ್ನಲ್ಲಿ ಕ್ರೆಡಿಟ್ ಕಾರ್ಡ್ ಇದ್ದರೆ, ನಿಮ್ಮ ಹತ್ತಿರ ಆಧಾರ್ ಕಾರ್ಡ್ ಇದ್ದರೆ, ನಿಮ್ಮ ಹತ್ರ LPG gas cylinder ಇದ್ದರೆ ದಯವಿಟ್ಟು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸೆಪ್ಟೆಂಬರ್ ತಿಂಗಳಿನಲ್ಲಿ ಕೆಲವು ಬದಲಾವಣೆ ಆಗುತ್ತದೆ. LPG ಸಿಲಿಂಡರ್ನ ಬೆಲೆ, ಕ್ರೆಡಿಟ್ ಕಾರ್ಡ್ ಸೇರಿದಂತೆ ಆಧಾರ್ ಕಾರ್ಡ್ ನಿಯಮಗಳ ಬದಲಾವಣೆಯಾಗಲಿದೆ ಎಂಬ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿಯೋಣ. ಸ್ನೇಹಿತರೆ, LPG ಸಿಲಿಂಡರ್ನ ಬೆಲೆ ಪ್ರತಿ ತಿಂಗಳು ಮೊದಲ ದಿನದಂದು LPG ಸಿಲಿಂಡರ್ನ ಬೆಲೆಯಲ್ಲಿ ಬದಲಾವಣೆಯಾಗುತ್ತದೆ. ವಾಣಿಜ್ಯ ಗ್ಯಾಸ್ ಸಿಲಿಂಡರ್ಗಳು ಹಾಗೂ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ಗಳ ಬೆಲೆಯಲ್ಲಿ ಬದಲಾವಣೆ ಆಗುತ್ತದೆ. ಸೆಪ್ಟೆಂಬರ್ನಲ್ಲೂ LPG ಸಿಲಿಂಡರ್ಗಳ ಬೆಲೆಯಲ್ಲಿ ಬದಲಾವಣೆ ಆಗುವ ಸಾಧ್ಯತೆಗಳಿವೆ. ಆಗಸ್ಟ್ನಲ್ಲಿ ವಾಣಿಜ್ಯ LPG gas ಸಿಲಿಂಡರ್ನ ಬೆಲೆ ₹8.50 ಹೆಚ್ಚಳವಾಗಿತ್ತು. ಜುಲೈ ತಿಂಗಳಿನಲ್ಲಿ ವಾಣಿಜ್ಯ ಸಿಲಿಂಡರ್ನ ಬೆಲೆಯಲ್ಲಿ 30 ರು ಇಳಿಕೆಯಾಗಿತ್ತು. ಅದೇ ರೀತಿ ಸೆಪ್ಟೆಂಬರ್ನಲ್ಲಿ ಏನೇನು ಹೊಸ ರೂಲ್ಸ್ ಇದ್ದಾವೆ ಅಂತ ನಾವು ನೋಡೋಣ. CNG PNG ಬೆಲೆ ಅಂದರೆ LPG ಸಿಲಿಂಡರ್ಗಳ ಬೆಲೆಯೊಂದಿಗೆ ತೈಲ ಮಾರುಕಟ್ಟೆ ಕಂಪನಿಗಳು ಇಂದಿನ ATF CNG PNG ಬೆಲೆಯನ್ನು ಸಹ ಬದಲಾವಣೆ ಆಗುವ ಸಾಧ್ಯತೆಗಳಿವೆ. ಈ ತಿಂಗಳ ಮೊದಲ ದಿನಾಂಕದಂದು ಇವುಗಳಲ್ಲಿ ಬೆಲೆಯಲ್ಲಿ ಬದಲಾವಣೆಯಾಗಬಹುದು. ಟ್ರೈ ಫೇಕ್ ಕಾಲ್ಸ್. ಸ್ನೇಹಿತರೆ, ಇದು ಬಹಳ ಇಂಪಾರ್ಟೆಂಟ್ ವಿಷಯ. ಫೇಕ್ ಕಾಲ್ಸ್ ಬರ್ತವೆ ಸ್ನೇಹಿತರೆ. ನಿಮಗೆ ಒಂದು ಫೇಕ್ ಕಾಲ್ ಮುಖಾಂತರ ಈ ರೀತಿ ಬರುತ್ತೆ ಅಂದರೆ, ನಿಮಗೆ ಒಂದು 10 ಲಕ್ಷ ಲೋನ್ ಸ್ಯಾಂಕ್ಷನ್ ಆಗಿದೆ, ನೀವು ನಮಗೆ ಒಂದು OTP ಹೇಳಿ ಅಂತ ಹೇಳಿ ಒಂದು ಫೇಕ್ ಕಾಲ್ ಬರುತ್ತೆ. ಸೊ ದಯವಿಟ್ಟು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಫೇಕ್ ಕಾಲ್ಸ್ಗೆ ಮಾಹಿತಿ ಏನು ಅಪ್ಡೇಟ್ ಆಗಿದೆ ನೋಡಿ ಸ್ನೇಹಿತರೆ. ಟ್ರೈ ವತಿಯಿಂದ ಫೇಕ್ ಕಾಲ್ಸ್, ನಕಲಿ ಸಂದೇಶಗಳನ್ನು ತಡೆಯಲು ಟ್ರೈ ದೂರ ಸಂಪರ್ಕ ಕಂಪನಿಗಳ ಎಚ್ಚರಿಕೆ ನೀಡಿದೆ. ಟ್ರೈ ಕಠಿಣ ಮಾರ್ಗಸೂಚಿಗಳನ್ನು ಹೊರಡಿಸಿದ ಏರ್ಟೆಲ್, ಜಿಯೋ, ವೋಡಾಫೋನ್ ಐಡಿಯಾ, BSNL ಮುಂತಾದ ದೂರ ಸಂಪರ್ಕ ಕಂಪನಿಗಳು 140 ಮೊಬೈಲ್ ಸಂಖ್ಯೆಗಳೊಂದಿಗೆ ಪ್ರಾರಂಭಿಸಿ ಬ್ಲಾಕ್ ಚೈನ್ ಆಧಾರಿತ DLT technology telemarketing ಕರೆಗಳು, ವಾಣಿಜ್ಯ ಸಂದೇಶಗಳನ್ನು ಕಳುಹಿಸಬೇಕೆಂದು ಟ್ರೈ ಕೋರಿದೆ. ಕ್ರೆಡಿಟ್ ಕಾರ್ಡ್ ನಿಯಮ. ಸ್ನೇಹಿತರೆ, ಸೆಪ್ಟೆಂಬರ್ 1ರಿಂದ HDFC bank utility bill ಪಾವತಿ ವಹಿವಾಟುಗಳ ಮೇಲಿನ ರಿವಾರ್ಡ್ ಪಾಯಿಂಟ್ಗಳ ಮಿತಿಯನ್ನು ನಿಗದಿಪಡಿಸಲಾಗಿದೆ. ಗ್ರಾಹಕರಿಗೆ ಈ ವಹಿವಾಟುಗಳ ಮೇಲೆ ತಿಂಗಳಿಗೆ 2000 ಪಾಯಿಂಟ್ಗಳನ್ನು ಮಾತ್ರ ಪಡೆಯಬಹುದು. ಬೇರೆ ಅಪ್ಲಿಕೇಶನ್ಗಳ ಮೂಲಕ ಹಣ ಪಾವತಿ ಮಾಡಿದರೆ HDFC bank ಯಾವುದೇ ರಿವಾರ್ಡ್ ನೀಡುವುದಿಲ್ಲ. ಇದೇ ರೀತಿ IDFC bank, IDFC first bank credit ಕಾರ್ಡ್ಗಳ ಮೇಲೆ ಪಾವತಿಸಬೇಕಾದ ಕನಿಷ್ಠ ಮೊತ್ತವನ್ನು ಕಡಿಮೆ ಮಾಡಲಿದೆ. ಪಾವತಿ ದಿನಾಂಕವನ್ನು ಸಹ 18ರಿಂದ 15 ದಿನಗಳಿಗೆ ಇಳಿಸಲಾಗುವುದು. UPI ಜೊತೆಗೆ ಇತರ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಪಾವತಿಗಳನ್ನು ಮಾಡಲು ರೂಪೇ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸುವ ಗ್ರಾಹಕರು ಇತರೆ ಪಾವತಿ ಸೇವಾ ಪೂರೈಕೆದಾರರ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸುವವರಿಗೆ ಸಿಗುವ ರಿವಾರ್ಡ್ ಪಾಯಿಂಟ್ಗಳನ್ನು ಪಡೆಯುತ್ತಾರೆ. ಉಚಿತ ಆಧಾರ್ ನವೀಕರಣ. ಸ್ನೇಹಿತರೆ, ಆಧಾರ್ ಕಾರ್ಡನ್ನು ಉಚಿತವಾಗಿ ಅಪ್ಡೇಟ್ ಮಾಡಿಸಲು ಸೆಪ್ಟೆಂಬರ್ 14 ಕೊನೆಯ ದಿನಾಂಕವಾಗಿದೆ. ತದನಂತರ ಆಧಾರ್ ಕಾರ್ಡಿಗೆ ಸಂಬಂಧಿಸಿದ ಕೆಲವು ವಿಷಯಗಳನ್ನು ಉಚಿತವಾಗಿ ಅಪ್ಡೇಟ್ ಮಾಡಲು ಸಾಧ್ಯವಾಗುವುದಿಲ್ಲ. ಸೆಪ್ಟೆಂಬರ್ 14ರ ನಂತರ ಆಧಾರ್ ಅಪ್ಡೇಟ್ ಮಾಡಲು ನೀವು ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಇದೇ ತಿಂಗಳು 14ರ ಒಳಗಾಗಿ ಉಚಿತವಾಗಿ ಅಪ್ಡೇಟ್ ಮಾಡಿಸಿಕೊಳ್ಳಿ. ಸ್ನೇಹಿತರೆ, ಆಧಾರ್ ಕಾರ್ಡ್ ಅಪ್ಡೇಟ್ ಅಂದ್ರೇನು? ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್ 10 ವರ್ಷ ಅವಧಿ ಆಗಿದೆ ಅಂತ ಹೇಳಿದರೆ ಸ್ನೇಹಿತರೆ, ಆ ಒಂದು ಆಧಾರ್ ಕಾರ್ಡ್ ಜೊತೆಗೆ ನಿಮ್ಮ ಯಾವುದಾದರೂ proof of identity, proof of address ಇದರಲ್ಲಿ ನಿಮ್ಮ bank passbook, ration card, voter ID card, DL, passport, current bill ಇತರೆ ಯಾವುದಾದರೂ ಎರಡು ದಾಖಲಾತಿಗಳೊಂದಿಗೆ ನಿಮ್ಮ ಆಧಾರ್ ಕಾರ್ಡ್ ಜೊತೆಗೆ ಅಪ್ಡೇಟ್ ಮಾಡಿಸಬೇಕು. ಅಪ್ಡೇಟ್ ಮಾಡಿಸಲು ಇದು ಸೆಪ್ಟೆಂಬರ್ 14 ಕೊನೆಯ ದಿನಾಂಕ ಉಚಿತವಾಗಿ. ತದನಂತರ ಸ್ನೇಹಿತರೆ, ನೀವು ಅದಕ್ಕೆ ಶುಲ್ಕವನ್ನು ಕೊಡಬೇಕಾಗುತ್ತದೆ. ಸೊ ನೀವು 14ನೇ ತಾರೀಕು ಒಳಗಡೆ, ಸೆಪ್ಟೆಂಬರ್ 14ನೇ ತಾರೀಕು ಒಳಗಡೆ ನೀವು ನಿಮ್ಮ ಆಧಾರ್ ಕಾರ್ಡನ್ನು ನೀವು ಉಚಿತವಾಗಿ ಅಪ್ಡೇಟ್ ಮಾಡಿಕೊಳ್ಳಿ. ಇದನ್ನು ನೀವು ನಿಮ್ಮ ಮೊಬೈಲ್ನಲ್ಲಿಯೇ ಸಹ ನೀವು ಈಸಿಯಾಗಿ ಅಪ್ಡೇಟ್ ಮಾಡಿಕೊಳ್ಳಬಹುದು. ಮೊಬೈಲ್ನಲ್ಲಿ ಅಪ್ಡೇಟ್ ಮಾಡಿಸುವುದು ಒಂದು ವಿಡಿಯೋ ಬೇಕಂದರೆ ಸ್ನೇಹಿತರೆ, ನೀವು ಖಂಡಿತವಾಗಿ ನಮಗೆ ಕಮೆಂಟ್ಸ್ ಮಾಡಿ. ನಾನು ನಿಮಗೆ ಆ ವಿಡಿಯೋ ನೆಕ್ಸ್ಟ್ ವಿಡಿಯೋ ನಿಮಗೆ ಯೂಟ್ಯೂಬ್ನಲ್ಲಿ ಹಾಕ್ತೀನಿ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.